ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಕಪ್ಪು ವರ್ಣ ವಿವಾಹ ದಿನ ಅಥವಾ ಬ್ಲ್ಯಾಕ್ ಮ್ಯಾರೇಜ್ ಡೇ. ರೋಮಾಂಚಕ ಬಲೂನ್ಗಳು ಮತ್ತು ಹೂವುಗಳಿಂದ ಅಲಂಕರಿಸಲ್ಪಟ್ಟ ಗದ್ದಲದ ಸಮುದಾಯ ಕೇಂದ್ರದಲ್ಲಿ ದಂಪತಿಗಳು ಕಪ್ಪು ವಿವಾಹ ದಿನವನ್ನು ಆಚರಿಸಲು ಒಟ್ಟುಗೂಡುತ್ತಾರೆ. ಕುಟುಂಬಗಳು ಮತ್ತು ಸ್ನೇಹಿತರು ಪ್ರೀತಿ ಮತ್ತು ಬದ್ಧತೆಯ ಕತೆಗಳನ್ನು ಹಂಚಿಕೊಳ್ಳುತ್ತಿದ್ದಂತೆ ನಗು ಗಾಳಿಯನ್ನು ತುಂಬುತ್ತದೆ. ಹೊರಗೆ, ನಿಮ್ಮ ಮದುವೆಯನ್ನು ಸಂತೋಷವೆಂದು ಪರಿಗಣಿಸಿ ಎಂದು ಘೋಷಿಸುವ ಬ್ಯಾನರ್ಗಳು ಹಾರಾಡುತ್ತವೆ. ಒಳಗೆ, ಕಾರ್ಯಾಗಾರಗಳು ಸಂಬಂಧಗಳನ್ನು ಪೋಷಿಸುವ ಬಗ್ಗೆ ಸಲಹೆ ನೀಡುತ್ತವೆ, ಆದರೆ ಸಂತೋಷದ ಸಂಗೀತವು ದಂಪತಿಗಳನ್ನು ನೃತ್ಯ ಮಾಡಲು ಆಹ್ವಾನಿಸುತ್ತದೆ. ಈ ದಿನವು ಕಪ್ಪು ಪ್ರೀತಿಯ ಶಕ್ತಿ ಮತ್ತು ಸೌಂದರ್ಯದ ಮೇಲೆ ಬೆಳಕು ಚೆಲ್ಲುತ್ತದೆ, ಅವರನ್ನು ಒಟ್ಟಿಗೆ ಬಂಧಿಸುವ ಬಂಧಗಳನ್ನು ಪೋಷಿಸಲು ಮತ್ತು ಬೆಂಬಲಿಸಲು ಎಲ್ಲರನ್ನೂ ಪ್ರೋತ್ಸಾಹಿಸುತ್ತದೆ. ಕಪ್ಪು ವಿವಾಹ ದಿನವನ್ನು ಪ್ರತಿವರ್ಷ ಮಾರ್ಚ್ ತಿಂಗಳ ನಾಲ್ಕನೇ ಭಾನುವಾರದಂದು ಆಚರಿಸಲಾಗುತ್ತದೆ. ಇದು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮಾರ್ಚ್ ಇಪ್ಪತ್ತಾರು ರಂದು ಬರುತ್ತದೆ. ಈ ದಿನವನ್ನು ಕಪ್ಪು ಸಮುದಾಯದಲ್ಲಿ ಮದುವೆಯ ಸೌಂದರ್ಯ ಮತ್ತು ಮಹತ್ವವನ್ನು ಆಚರಿಸಲು ಮೀಸಲಿಡಲಾಗಿದೆ. ಎರಡು ಸಾವಿರದ ಒಂದು ರಲ್ಲಿ ನಿಸಾ I Muhammad ಸ್ಥಾಪಿಸಿದ ವೆಡ್ಡೆಡ್ ಬ್ಲಿಸ್ ಫೌಂಡೇಶನ್ ಈ ದಿನವನ್ನು ರಚಿಸುವಲ್ಲಿ ನಿರ್ಣಾಯಕ ಪಾತ್ರ ವಹಿಸಿದೆ. ಭಾವನಾತ್ಮಕ ಬೆಂಬಲ, ಸ್ಥಿರವಾದ ಲೈಂಗಿಕ ಅನ್ಯೋನ್ಯತೆ, ಆರೋಗ್ಯಕರ ಒಡನಾಟ ಮತ್ತು ಅದು ಕುಟುಂಬಗಳಿಗೆ ತರುವ ಒಟ್ಟಾರೆ ಸಮೃದ್ಧಿ ಸೇರಿದಂತೆ ಮದುವೆಯ ಸಕಾರಾತ್ಮಕ ಅಂಶಗಳ ಮೇಲೆ ಕೇಂದ್ರೀಕರಿಸುವುದರಲ್ಲಿ ಕಪ್ಪು ವಿವಾಹ ದಿನದ ಪ್ರಾಮುಖ್ಯತೆ ಅಡಗಿದೆ. ಇದು ಗಂಡ ಮತ್ತು ಹೆಂಡತಿಯರ ಬದ್ಧತೆಯನ್ನು ಎತ್ತಿ ತೋರಿಸುತ್ತದೆ, ತಲೆಮಾರುಗಳಿಂದ ರವಾನಿಸಲ್ಪಟ್ಟ ನಂಬಿಕೆ ಮತ್ತು ನಿಷ್ಠೆಯ ಮೌಲ್ಯಗಳನ್ನು ಒತ್ತಿಹೇಳುತ್ತದೆ. ಕಪ್ಪು ವಿವಾಹ ದಿನದ ಇತಿಹಾಸ. ಕಪ್ಪು ಸಮುದಾಯದಲ್ಲಿ ಆರೋಗ್ಯಕರ ಸಂಬಂಧಗಳು ಮತ್ತು ಮದುವೆಗಳನ್ನು ಬೆಂಬಲಿಸಲು ಮತ್ತು ಉತ್ತೇಜಿಸಲು ವೆಡ್ಡೆಡ್ ಬ್ಲಿಸ್ ಫೌಂಡೇಶನ್ ಅನ್ನು ಸ್ಥಾಪಿಸಿದ ನಿಸಾ ಮುಹಮ್ಮದ್ ಅವರು ಎರಡು ಸಾವಿರದ ಮೂರರಲ್ಲಿ ಕಪ್ಪು ವಿವಾಹ ದಿನವನ್ನು ರಚಿಸಿದರು. ಮದುವೆಯ ಮಹತ್ವವನ್ನು ಎತ್ತಿ ತೋರಿಸುವ ಮತ್ತು ಬಲವಾದ, ಬೆಂಬಲಿಸುವ ಸಂಬಂಧಗಳನ್ನು ಬೆಳೆಸುವ ಗುರಿಯೊಂದಿಗೆ ಪ್ರತಿವರ್ಷ ಮಾರ್ಚ್ ಇಪ್ಪತ್ತಾರು ರಂದು ಈ ದಿನವನ್ನು ಆಚರಿಸಲಾಗುತ್ತದೆ. ಕೇವಲ ಮೂವತ್ತು ನಗರಗಳಲ್ಲಿ ಪ್ರಾರಂಭವಾದ ಈ ಆಚರಣೆಯು ಯುನೈಟೆಡ್ ಸ್ಟೇಟ್ಸ್ನಾದ್ಯಂತ ಮುನ್ನೂರಕ್ಕೂ ಹೆಚ್ಚು ಸಮುದಾಯಗಳಿಗೆ ವಿಸ್ತರಿಸಿದೆ. ಪ್ರತಿಜ್ಞೆಯ ನವೀಕರಣಗಳು ಮತ್ತು ಕಾರ್ಯಾಗಾರಗಳಿಂದ ಹಿಡಿದು ಸಮುದಾಯ ಪ್ರಶಸ್ತಿಗಳವರೆಗೆ ಕಾರ್ಯಕ್ರಮಗಳು ವ್ಯಾಪಕವಾಗಿ ಬದಲಾಗುತ್ತವೆ, ಇವೆಲ್ಲವೂ ಕಪ್ಪು ದಂಪತಿಗಳ ಬದ್ಧತೆಯನ್ನು ಉನ್ನತೀಕರಿಸಲು ಮತ್ತು ಗೌರವಿಸಲು ವಿನ್ಯಾಸಗೊಳಿಸಲಾಗಿದೆ. ಈ ಉಪಕ್ರಮವು ಮದುವೆಯ ಸಾಂಸ್ಕೃತಿಕ ಗ್ರಹಿಕೆಗಳನ್ನು ಬದಲಾಯಿಸಲು ಪ್ರಯತ್ನಿಸುತ್ತದೆ, ಹೆಚ್ಚು ಸಕಾರಾತ್ಮಕ ನಿರೂಪಣೆಗಳನ್ನು ಪ್ರೋತ್ಸಾಹಿಸುತ್ತದೆ ಮತ್ತು ಬದ್ಧತೆಯ ಪಾಲುದಾರಿಕೆಯಲ್ಲಿ ಕಂಡುಬರುವ ಸಂತೋಷ, ಪ್ರೀತಿ ಮತ್ತು ಏಕತೆಯನ್ನು ಆಚರಿಸುತ್ತದೆ.
ಕಪ್ಪು ವಿವಾಹ ದಿನವನ್ನು ಹೇಗೆ ಆಚರಿಸುವುದು? ಕಪ್ಪು ವಿವಾಹ ದಿನದ ಆಚರಣೆಗಳು ವಿವಿಧ ರೂಪಗಳನ್ನು ತೆಗೆದುಕೊಳ್ಳುತ್ತವೆ, ನಂಬಿಕೆ ಆಧಾರಿತ ಮತ್ತು ಸಮುದಾಯ ಗುಂಪುಗಳು ಆಯೋಜಿಸುವ ಸ್ಥಳೀಯ ಕಾರ್ಯಕ್ರಮಗಳಿಂದ ಹಿಡಿದು ದಂಪತಿಗಳನ್ನು ಒಟ್ಟಿಗೆ ಗುಣಮಟ್ಟದ ಸಮಯವನ್ನು ಕಳೆಯಲು, ತಮ್ಮ ಪ್ರತಿಜ್ಞೆಗಳನ್ನು ನವೀಕರಿಸಲು ಅಥವಾ ಸಾಮಾಜಿಕ ಮಾಧ್ಯಮದಲ್ಲಿ ತಮ್ಮ ಬೆಂಬಲವನ್ನು ತೋರಿಸಲು ಪ್ರೋತ್ಸಾಹಿಸುವ ಚಟುವಟಿಕೆಗಳವರೆಗೆ. ಬಲವಾದ ಕುಟುಂಬಗಳು ಮತ್ತು ಸಮುದಾಯಗಳನ್ನು ನಿರ್ಮಿಸುವಲ್ಲಿ ಮತ್ತು ನಿರ್ವಹಿಸುವಲ್ಲಿ ವಿವಾಹವು ವಹಿಸುವ ನಿರ್ಣಾಯಕ ಪಾತ್ರವನ್ನು ಈ ದಿನ ನಮಗೆ ನೆನಪಿಸುತ್ತದೆ. ಇದು ಕಪ್ಪು ಸಮುದಾಯದಲ್ಲಿ ಕುಸಿಯುತ್ತಿರುವ ವಿವಾಹ ದರಗಳು ಮತ್ತು ಹೆಚ್ಚಿನ ವಿಚ್ಛೇದನ ದರಗಳಂತಹ ಸವಾಲುಗಳನ್ನು ಸಹ ಪರಿಹರಿಸುತ್ತದೆ. ಕಪ್ಪು ಪ್ರೀತಿ ಮತ್ತು ಬದ್ಧತೆಯ ಸಕಾರಾತ್ಮಕ ಚಿತ್ರಗಳು ಮತ್ತು ಕತೆಗಳನ್ನು ಉತ್ತೇಜಿಸುವ ಮೂಲಕ ಈ ಪ್ರವೃತ್ತಿಗಳನ್ನು ಹಿಮ್ಮೆಟ್ಟಿಸುವ ಗುರಿಯನ್ನು ಹೊಂದಿದೆ. ಧನ್ಯವಾದಗಳು.